Audio Jungle. Audio Jungle.
ಶಾಲೆಯ ಶೌಚಾಲಯದ ಸಮಸ್ಯೆ ಬಗೆಹರಿಸಿ ಇಲ್ಲ ಮಕ್ಕಳ ಟಿ ಸಿ ಕೊಡಿ, ಬೇರೆ ಶಾಲೆಗೆ ಸೇರಿಸ್ತೇವೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಆಗ್ರಹಿಸಿದ ಗ್ರಾಮಸ್ಥರು. ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ತಾಲೂಕಿನಲ್ಲಿ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರುವ ಆ, ತುಯಲಹಳ್ಳಿ ಪಾಳ್ಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ಶೌಚಾಲಯಕ್ಕಾಗಿ ಶಾಲೆ ಮುಂದೆ ಪ್ರತಿಭಟನೆ ನಡೆಸಿರುವಂತಹ ಘಟನೆ ನಡೆದಿದೆ. ಶಾಲೆಯ ಮುಂದೆ ಪ್ರತಿಭಟನೆ ನಡೆಸಿದ ಮಕ್ಕಳು ಶೌಚಾಲಯ ನಿರ್ಮಿಸಲು ಪ್ರಾರಂಭ ಮಾಡಿ ನಾಲ್ಕು ವರ್ಷ ಕಳೆದಿದ್ದು ಅದು ಅಪೂರ್ಣಗೊಂಡಿದ್ದು ಮಕ್ಕಳು ಬಯಲು ಶೌಚಾಲಯ ಬಳಸ್ತಾ ಇದ್ದು ಅಧಿಕಾರಿಗಳು ಕೂಡಲೇ ಗುತ್ತಿಗೆದಾರ ಅವೈಜ್ಞಾನಿಕವಾಗಿ ನಿರ್ಮಿಸಿ ಅಪೂರ್ಣವಾಗಿರುವ ಶೌಚಾಲಯವನ್ನು ಆದಷ್ಟು ಬೇಗನೆ ಪೂರ್ಣಗೊಳಿಸಿ ಬಳಕೆಗೆ ನಮಗೆ ನೀಡಬೇಕು. ಬಯಲು ಶೌಚಾಲಯಕ್ಕೆ ಹೋಗುವ ವೇಳೆ ಕ್ರಿಮಿಕೀಟಗಳು ಕಚ್ಚಿ ಅನಾಹುತ ಆದರೆ ಹೊಣೆ ಯಾರು ಅಂತ ಆರೋಪ ಮಾಡಿ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ ಸೋಮಶೇಖರಯ್ಯ ಅವರನ್ನ ಸಾರ್ವಜನಿಕರು ಹಾಗೂ ಪೋಷಕರು ಘೇರಾವು ಹಾಕಿದ್ರು. ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಈ ಅವ್ಯವಸ್ಥೆಗೆ ಕಾರಣವಾಗಿದೆ. ಇಲ್ಲಿನ ಸಮಸ್ಯೆಗಳು ನೂರೆಂಟಿದ್ದು ಯಾವುದೋ ಅಧಿಕಾರಿಗಳು ಇದರ ಗಮನಕ್ಕೆ ಬರ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಸಮಸ್ಯೆ ಬಗೆಹರಿಸದೇ ಇದ್ರೆ ಹೋರಾಟ ನಿಲ್ಲಿಸೋದಿಲ್ಲ ಎಂಬ ಎಚ್ಚರಿಕೆಯನ್ನು ಕೂಡ ನೀಡಿದ್ರು. ಎಂಬತ್ತೈದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇರುವ ಶಾಲೆ ಇದಾಗಿದ್ದು ಒಂಬತ್ತು ಕೊಠಡಿ ಹೊಂದಿರುವ ಶಾಲೆ ಸಮಸ್ಯೆ ಬಗೆಹರಿಸಿ ಇಲ್ಲ ಮಕ್ಕಳ ಟಿಸಿಯನ್ನು ಕೊಡಿ, ನಾವು ಬೇರೆ ಶಾಲೆಗೆ ಸೇರಿಸ್ತೇವೆ ಅಂತ ಶಿಕ್ಷಣಾಧಿಕಾರಿಗಳನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಅದು ವಿಡಿಯೋ ವಿ ಸಿ ನಡೀತಾ ಐತೆ, join ಆಗಿದ್ದೀನಿ, ಅದು ನಡೀತಾ ಇರಲಿ, ಕೇಳಿಸ್ಕೋಬೇಕಷ್ಟೇ.
V C V C ಇಲ್ಲಿ ನಡೀತಾ ಇರ್ಲಿ, ನಡೀತಾ ಇರ್ಲಿ.
ಹಾಂ, ಏನು
ಜೇಬಲ್ಲಿ ಇಟ್ಕೊಬೇಡಿ, ಮೇಲೆ ಕೇಳಿಸ್ಕೊಂತ ಇರ್ತದೆ.
ಮಾತಾಡ್ದಿಲ್ಲ, ಅವ್ರು ಮಾತಾಡ್ಬೇಕು. ನಾವು ನಾವು ರೈತರು ಏನ್ ಮಾತಾಡೋಣ, ಅವ್ರು
ಈಗ
ನಿಮ್ ಬೇಡಿಕೆ ಏನೈತೆ
ಮಾತಾಡ್ಬೇಕಾರದು.
ಬೇಡಿಕೆ ಏನಿದೆ?
ಹೇಳಿ, ಆಮೇಲೆ ಅವ್ರು ಹೇಳಿ ಗೊತ್ತಿಲ್ವಲ್ಲ, ನೀವು ನಮ್ಗೆ ಹೇಳಿ.
ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಹೇಳ್ತಾರೆ, ಅದಕ್ಕೆ ಆನ್ಸರ್ ನಾವು ಮಾಡ್ತೀವಿ.
ಹಾ ಹಾ
ಈಗ ಒಂದ್ಸತಿ ಕಂಪ್ಲೇಂಟು ಕೊಡ್ತೀವಿ ಅಂತ ಹೇಳ್ಯಾರೆ, ಅದಕ್ಕೂ ಆನ್ಸರ್ ಮಾಡ್ತೀವಿ.
ಈಗ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮ್ಮ ಶಾಲೆಗೆ ಶೌಚಾಲಯ ಮತ್ತು ಅಡುಗೆ ಕೋಣೆ ಮತ್ತು ಹೈಸ್ಕೂಲ್ಗೆ ಮಳೆ ಕೊಯ್ಲು ನೀರು, ಅದು ಇಷ್ಟು ಮೂರು ಪ್ಲ್ಯಾನಲ್ಲಿ ಸೇರಿ ಅದಕ್ಕೆ ಹಣನೂ ಕೂಡ ನಮ್ಮ ಇಲಾಖೆದು ಪಿ ಆರ್ ಡಿ ಏಜೆನ್ಸಿ ಅವ್ರಿಗೆ ಹಣನೂ ಕೂಡ ಕೊಟ್ಟಾಗಿದೆ ಫಿಫ್ಟಿ ಪರ್ಸೆಂಟ್.
ಬಟ್ ನನಗೆ ತಲೆ ಕೆಡಿಸ್ಕೋಬೇಡಿ.
ಇನ್ನು fifty percent N R E ಜಿನಲ್ಲಿ convergent ಕಾಸ್ಟಲ್ಲಿ ಈ ಕಾಮಗಾರಿಗಳು ಆಗಬೇಕಾಗಿತ್ತು. ಅವರು ಮಾಡಿಲ್ಲ, ನಮ್ಮ ದುಡ್ಡು ಖರ್ಚಾಗೋವರೆಗೆ ಮಾಡಿರು. ಇನ್ನು ಉಳಿದದ್ದು N R E G work ಆಗಿಲ್ಲ, ಆಗದಲೇ ಫಿನಿಶಿಂಗ್ ಆಗಿಲ್ಲ. ನನಗೆ ಈಗಾಗಲೇ ಅದು ಮಾಹಿತಿ ಇದೆ. ಹಾಗಾಗಿ P R D A W ಅವ್ರಿಗೆ ಈಗಲೂ ಕೂಡ ಮಾತಾಡಿ ನೋಡಿ, ನೀವು ಮಾಡ್ದಲೇ ಇರೋದಕ್ಕೆ ನಮ್ಗೆ ಈಗ ಸಮಸ್ಯೆ, ಮತ್ತು ಅದ್ರ ಜೊತೆಗೆ ನಮ್ಮ ಮಕ್ಕಳಿಗೂ ಸಮಸ್ಯೆ. ಮಕ್ಕಳಿಗೆ ಇವತ್ತು ಪಾಠ ನಂತರ ಅವ್ರಿಗೆ ಬೇಕಾದ ನ್ಯಾಯ ಎರಡೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಅದಕ್ಕೆ ಈಗ ಇಮಿಡಿಯೇಟ್ ನೀವು ಬರಬೇಕು ಅಂತಲೂ ಕೂಡ ಅವ್ರಿಗೂ ಹೇಳಿದೆ, ಎ ಡಬ್ಲ್ಯೂ ಅವ್ರಿಗೆ, ಪಿ ಆರ್ ಡಿ ಮೇಡಮ್ ಅವ್ರಿಗೆ. ನಂತರ ಅವರು ಹ್ಞೂ ಜೈ ಕಳಿಸ್ತೀನಿ ಅಂತಂದರು.
ಬರ್ಲಿ ಸರ್, ಅವರು ಬರ್ಲಿ, ಯಾರನ್ನ ಕಳಿಸ್ಲಿ, ಅವರು ಬರ್ಲಿ.
ನಂತರ ನಾನು ಈವರೆಗೂ ಕೂಡ ಈವರೆಗೂ ಈ
ಅವರು ಕೆಲಸ ಮಾಡಿಸ್ದಾಗ ಸರ್
ಏ
ಈವರೆಗೂ ಕೂಡ ಹೇಳಿ ಹೋಗಿದ್ರಂತೆ, ಎರಡು ಕಾಲು ಲಕ್ಷನ ಎರಡೂವರೆ ಲಕ್ಷ ಪಂಚಾಯತಿಗೆ ಇಮಿಡಿಯೇಟ್ ಬಿಡುಗಡೆ ಮಾಡಿ ನೀವು ಶೌಚಾಲಯ ಏನು ಅಪೂರ್ಣ ಅಪೂರ್ಣ ಆಗಿರೋದು
ಸುಮ್ಮನೆ ಆಶ್ವಾಸನೆ ಸರ್. ಇಲ್ಲಿ ಯಾವ ಅಧಿಕಾರಿ ಕೆಲಸ ಏನ್ ಮಾಡ್ತಾವ್ರೆ?
ಅಪೂರ್ಣ ಆಗಿರುವ
ಏನು ಪ್ರಯೋಜನ ಬುದ್ಧ ಇಲ್ಲ, ಅದು ಬ- ಬರೋದು ಇಲ್ಲ ಅದು.
ಈಗ ಸರಿ ಆಯ್ತು, ಈಗ ಆಯ್ತು.
ತಿಪ್ಪಸಂದ್ರ ಕೆಲಸ ಮಾಡ್ತಾರೆ.
ಒಂದ್ ತಿಂಗಳ ತನಕ ಬೇಗ ಆಗ್ತದೆ ಬಿಡಿ ಸರ್ ಅದು.
ಏಯ್,
ಆಯ್ತು ಆಯ್ತು.
ನಿಮ್ಮ ಮಕ್ಳುಗಳಿಗೆ ಹಿಂಗೆ ಮಾಡ್ತೀರಾ?
ಸುಮ್ಮನೆ ಇಲ್ಲಿ ಮಾತಾಡಕ್ ನಾವಿಲ್ವಾ? ಇಲ್ಲ ಮಾತಾಡ್ ಬಂದು ನಾವು ಹೋಗ್ತೀವಿ ಇದಕ್ಕೆ.
ಈಗ ಅಪೂರ್ಣ ಆಗಿರ್ತಕ್ಕಂಥ ಶೌಚಾಲಯವನ್ನ ಪೂರ್ಣಗೊಳಿಸೋ ವಿಚಾರಕ್ಕೆ ಗ್ರಾಮ ಪಂಚಾಯತಿಗೆ, ಪಿ ಡಿ ಒಗೆ ಮತ್ತೆ ಇವ್ರಿಗೆಲ್ಲ ಹೇಳಿದ್ದಾರೆ, ಎರಡೂವರೆ ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿ ಬೇಗ ನೀವು ಕೆಲಸ ಮುಗಿಸಿ ಅಂತ ಈಗಾಗಲೇ ತಾಕೀತು ಮಾಡಿದ್ದಾರೆ.
ಯಾರು ಜಾಸ್ತಿ ಮಾತಾಡ್ಬಾರ್ದು.
ಅವರು ಮಾಡಿಲ್ಲ. ಈಗಲೂ ಕೂಡ ಅವರು ಇಮಿಡಿಯೇಟ್ ಮಾಡಬೇಕು. ನಮ್ಮದು ಅದೇ ಆಗ್ರಹ. ನಾವು ಮಾಡಬೇಡ್ರಿ ಅಂತ ಯಾರಿಗೂ ಹೇಳಿಲ್ಲ, ಮಾಡಲಿ ಅಂತಾರೆ. ನಮ್ಮ ಮಕ್ಕಳಿಗೆ ಬೇಕೇ ಬೇಕು ಮೂಲಭೂತ ಸೌಕರ್ಯ. ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಇರ್ಬೋದು, ಕಟ್ಟ ಏನು ಕಾಂಪೌಂಡು, ಆಟದ ಮೈದಾನ, ಇವೆಲ್ಲ ಅಭಿವೃದ್ಧಿ ಮಾಡೋದು ಅವ್ರ ಕೆಲಸನೇ ಸರ್,
ಇಲ್ಲಿ ಒಂದ್ಸ ಸರ್ ಒಂದು
ಸರ್, ಈಗ ನಮ್ಗೊಂದು ಸಹಾಯ ಮಾಡಿ.
ಮಾಡಬೇಕು. ಹ್ಮ್
ಪಿ ಡಿ ಒ ಬಂದು ಇಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದಾಗ ನೀವು ಇಲ್ಲೇ ಧರಣಿ ಮಾಡಿ ನಮ್ಮ ಜೊತೆ.
ಆಯ್ತು.
ಪಂಚಾಯತಿ ದುಡ್ಡು ಇಲ್ಲ, ನಾವು ಕೊಡಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ.
ಸುಮ್ಮನಿರ್ಬೇಕಲ್ಲ, ಅವ್ರು ಮಾತಾಡ್ತಾರಲ್ವಾ, ಮಾತಾಡಕ್ ಅವಕಾಶ ಕೊಡ್ತೀನಿ.
ಇಲ್ಲಿ ಯಾರು ಯಾರ ಮಾತು ನಂಬಕ್ ನಾವು?
ಈಗ ಆಯ್ತು, ಈಗ ನೀವು ಹೇಳೋದ್ರ
ಈಗ ಎರಡೂವರೆ ಲಕ್ಷ ರಿಲೀಸ್ ಮಾಡಿರೋದಕ್ಕೆ ರೆಕಾರ್ಡ್ ಇರ್ಬೇಕು.
ಅಲ್ವಾ? ಕೊಡ್ಲಿ, ಅದನ್ನು ಕೊಡ್ಲಿ.
ಬಗ್ಗೆ ಒಂದ್ ಸಣ್ಣದು ಕೂಡ ಅದಕ್ಕೆ ಆಕ್ಷೇಪಣೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್
ಇಲ್ಲಿ ಪಂಚಾಯತಿ ಮೆಂಬರ್ಗಳು ಅವ್ರು ಅವರು ಹೇಳಿ.
ಆ ಕಡೆ ಆ ಕಡೆ ಬಾ.
ಬೇಕಾದ್ರೆ.
ಗ್ರಾಮ ಪಂಚಾಯತ್ ಕಾಪಿ ತಂದು ಕೊಡ್ಲಿ, ಕೊಡ್ಲಿ.
ಅಲ್ಲ, ಹೇಳಿ, ನೀವು ಅವರು ಹೇಳಿದ್ದಾರೆ ಹೇಳಿದ್ದಾರೆ.
ಸುಮ್ನೆ ಯಾರೋ ಗ್ರಾಮ ಪಂಚಾಯತ್ ತಲೆ ಮೇಲೆ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತ್ ಇದು ಬೇಡ ಸರ್. ಇದು ಮಾಡಂಗಿದ್ರೆ ಗ್ರಾಮ ಪಂಚಾಯತ್ ಯಾಕೆ ಹೇಳ್ತಾ ಇದ್ದೀರಾ?
ಈಗ ಈಗ ಆಯ್ತು ನೋಡಿ, ಈಗ
ನೀವು ರಿಲೀಸ್ ಕೊಟ್ರೆ ನಾವೇನ್ ಮಾಡ್ತೀವಿ?
ತಡಿ.
ಗ್ರಾಮ ಪಂಚಾಯತ್ ದುಡ್ಡು ಮಾಡಿಕಳಕಾಯ್ತದ ನಾವು?
ಮೂಲ ಇಲ್ಲ, ಮೂಲಭೂತ ಸೌಕರ್ಯ ಹಂಡ್ರೆಡ್ ಪರ್ಸೆಂಟ್ ಪಂಚಾಯತಿ ಜವಾಬ್ದಾರಿ ಮಾಡಿಕೊಡ್ಲೇಬೇಕು, ಮಾಡಿಕೊಡ್ಬೇಕು. ಅದು ನಾನು ಇಲ್ಲ ಅಂತ ಹೇಳೋದಿಲ್ಲ.
ಸಾ ಪಂಚಾಯತಿ ದುಡ್ಡೇ ಬಂದಿಲ್ಲ.
ಹಾ ಹಾ ದುಡ್ಡೆಲ್ಲ ಬರಬೇಕು ಅಂತಿಲ್ಲ.
ಫಸ್ಟ್ ಆಗಿ ಎಲ್ಲಿಂದ ಮಾಡ್ತಾರೆ ಸಾ?
ಎನ್ ಆರ್ ನಲ್ಲಿ ಎನ್ ಎಂ ಆರ್ ಜನರೇಟ್ ಮಾಡ್ಕೊಂಡು ಮಾಡಿದ್ರೆ ಆಟೋಮೆಟಿಕ್
ಸರ್ ಎಲ್ಲಿಂದ ಮಾಡ್ತಾರೆ ಅವರು?
ಜನರೇಟ್
ಅವ್ರ ಮೇಲೆ ಯಾಕೆ
ಆನ್ಲೈನ್ ಅಲ್ಲಿ
ಮಾಡ್ತಾರೆ
ದೂಡ್ತಾರ?
ಬರುತ್ತೆ ಅದು.
ಎನ್ ಎಂ ಆರ್ ನೀವು ಎನ್ ಎಂ ಆರ್ ಮಾಡಕ್
ಪಂಚಾಯತಿ ದು ಪಂಚಾಯತಿಗೆ
ಹಾ
ಬಿಟ್ರೆ ಮನೆ ಹಾಳಾಗೋಯ್ತವೆ.
ಅಮೌಂಟೇ ಬಂದಿಲ್ಲ,
ಯಾವ್ದೋ
ಇಲ್ಲ
ಇವ್ರು ಅವ್ರನ್ನ ಯಾಕೆ ದೂಡ್ತಾರೆ
ಮನೆ ಎನ್ ಎಂ ಆರ್ ಯೋಜನೆಗಳು ಕೆಲಸ ಮಾಡಕ್ ಬಿಟ್ರೆ ಈಗ ಅವ್ನು ಅವ್ನ ಹೆಸರಿಗೆ ಹಾಕಿವೇನೋ, ಅವ್ನ್ ಕೊಟ್ರು ಕೊಟ್ಟ, ಕೊಡ್ದಲ್ಲ ಇದ್ರೆ ಎತ್ಕೊಂಡು ಎದ್ರು ಎದ್ದ ಏನಂದ್ರೆ ಅಯ್ಯೋ ಸರ್, ನೀವು ಎರಡೂವರೆ ಲಕ್ಷ ರಿಲೀಸ್ ಮಾಡಿದೀವಿ ಅಂತ ಸ್ಟೇಟ್ಮೆಂಟ್ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಅವ್ರದ್ದು ಹಾಗೇನೆ ಇರೋದು ಎಲ್ಲ. M G N R G ಅದು ನಿಯಮ ಇರೋದೇ ಹಾಗೆ. ಹ್ಮ್. ಹಾ.
ಎರಡೂವರೆ ಲಕ್ಷ ರಿಲೀಸ್ ಮಾಡಿರೋ ಕಾಪಿನ ನಮಗೆ ಕೊಡ್ಲಿ.
ಹ್ಮ್
ಗ್ರಾಮ ಪಂಚಾಯತ್ ಅದು ಕೊಣೈತೀವಿ. ಮಾಡಿರು ಕೊಟ್ಟು ಕೊಟ್ಟರು ಕೆಲಸ ಮಾಡ್ದಲೇ ಇರೋದ್ರಿಂದ ಬಿಲ್ ಮಾಡ್ಕೊಂಡಿದೀವೋ ಇನ್ನೊಂದ್ ಮಾಡ್ಕೊಂಡಿದೀವೋ ಏನೋ ಅದು ಎನ್ಕ್ವೈರಿ ಆಗ್ಬೇಕು.
ಸರ್? ಈಗ ಇದು ಇವಾಗಿಂದ ನಾವು ರೆಡಿ ಮಾಡ್ತಿಲ್ಲ.
ಈಗ ಸುಮ್ಮನೆ ಎರಡೂವರೆ ಲಕ್ಷ ಕೊಟ್ಟಿದ್ದೀವಿ, ಎರಡೂವರೆ ಲಕ್ಷ ಕೊಟ್ಟಿದೀವಿ ಅಂತಂದ್ರೆ ಅದಕ್ಕೂ ಇದು ಬೇಡವಾ ಸರ್?
ಏನು ಸ್ಕೂಲ್ ಕಮೆನ್ಸ್ ಆಯ್ತು ಈ ವರ್ಷ.
ರೆಕಾರ್ಡ್ ಬೇಡವಾ? ಕೊಡ್ಲಿ ರೆಕಾರ್ಡ್.
ಈ ವರ್ಷ ಕಮೆನ್ಸ್ ಆದಾಗಿಂದ ನಾವು ಹೋರಾಡ್ತಿದ್ದೀವಿ. ಯಾಕೆ ಶೌಚಾಲಯ ಇಲ್ಲ ಬಂದ್ರೆ ಬರೀ ಮಕ್ಕಳಿಗೆ ಅಂತಲ್ಲ, ಟೀಚರ್ಸ್ಗೂ ಭಾಳ ತೊಂದರೆ ಐತೆಲ್ಲ.
ಹೌದು.
ಅವ್ರೊಬ್ರಿಗೆ ಅಂತಲ್ಲ, ಇವ್ರ ಮನೆ ಹೆಣ್ಮಕ್ಳು ಇದ್ದಂತಾನೆ ಅವರು. ಇವ್ರಿಗೆ ಅದು ಇದಿರ್ಬೇಕು ತಾನೆ. ಕೆಲಸ ಸ್ಯಾಂಕ್ಷನ್ ಮಾಡಿದ್ರು, ಕೊಟ್ಟರು, ದುಡ್ಡು ಕೊಟ್ಟರು, ಅವ್ರು ಅರ್ಧ ಎಷ್ಟು ಬೇಕಾಯ್ತು ಅಷ್ಟು ಮಾಡಿದ್ರು, ಹೋದ್ರು. ಇಲ್ಲಿ ಹೊಣೆ ಯಾರು ಸಾ? ಅಲ್ಲ ಸರ್, ಹೊಣೆ ಯಾರು ಹೇಳಿ? ಅದಕ್ಕೆ ಇವ್ರು ಆಯ್ತಾರ ಹೊಣೆ?
ಅಲ್ಲ ಸರ್, ಯಾರ ಕಾಂಟ್ರಾಕ್ಟ್ ಕೊಡ್ತೀರಾ ಸರ್?
ಅವರು ನಮ್ಮ ನಮ್ಮೂರ್ಗೆ ಸ್ಕೂಲ್ಗೆ ಬರಲ್ಲ.
ಸುಮ್ಮನೆ ಅಲ್ಲ
ಇಡೀ ತಾಲೂಕಲ್ಲಿ
ಈಗ ನೋಡಿ, ಹಾ
ಸರ್, ಒಂದ್ ನಿಮಿಷ ನಾವ್ ಹೇಳೋದ್ ಮಾತಾಡ್ತೀವಿ ಸರ್.
ನಂಬರ್ ಒನ್ ಶಾಲೆ
ಹಾ, ಹೇಳಿ.
ಈಗ ಯಾರೋ ಒಬ್ಬ ಕಾಂಟ್ರಾಕ್ಟ್ ಕೊಡ್ತೀರಾ, ನಾಲ್ಕು ಐದು ಸ್ಕೂಲ್ನ ಕಾಂಟ್ರಾಕ್ಟ್ ಒಬ್ಬ ಕೊಟ್ಬಿಡ್ತೀರಾ, ಅವ್ನ್ ಬರ್ತಾನೆ ಅರ್ಧ ಬರ್ಧ ಆ ಸ್ಟೇಜಲ್ಲಿ ನಿಲ್ಸ್ಬಿಟ್ಟು ಹೋಯ್ತಾನೆ.
ನಮ್ದು ತುಯಿಲಹಳ್ಳಿ, ಸ್ಟ್ರೆಂತಲ್ಲಿ ಇರೋದು ತುಯಿಲಹಳ್ಳಿ. ಇಲ್ಲಿ ಏನೇ ಕೆಲಸ ಮಾಡಕ್ಕೂ ಇಲ್ಲ, ಯಾವ ಅಧಿಕಾರಿಗಳಿಗೂ ಒಂದು ಬರೋದೇ ಇಲ್ಲ.
ಆ ಸ್ಟೇಜಲ್ಲಿ ನಿಲ್ಸ್ಬಿಟ್ಟು ಹೋದ್ರೆ ಗ್ರಾಮ ಪಂಚಾಯತ್ ಏನ್ ಮಾಡ್ತಾರೆ?
ಐವತ್ತು ಸತಿ ಹೋಯ್ತೀವಿ, ಬಿ ಒ ಆಫೀಸಲ್ಲಿ ಲೆಟ್ರ್ ಕೊಟ್ಟಿದ್ದೀವಿ, ಆ ಎ ಡಬ್ಲ್ಯೂ ಕೊಡಿ ಅಂದ್ರು ಎ ಡಬ್ಲ್ಯೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ, ಪ್ರತಿಯೊಬ್ಬರಿಗೂ ಎಲ್ಲ ಅಧಿಕಾರಿಗೂ ಕೊಟ್ಟರು.
ಅದಕ್ಕೆ ಗ್ರಾಮ ಪಂಚಾಯತ್ ಮಾಡಕ್ ಬರುತ್ತಾ? ಮಾಡೋದು ನೀವು ಜೆಡ್ ಪಿ ಇಂಜಿನಿಯರ್ ಮಾಡೋದು, ಮಾಡಿರೋದೆಲ್ಲ ಜೆಡ್ ಪಿ ಇಂಜಿನಿಯರ್ ಕಾಂಟ್ರಾಕ್ಟ್ ಮಾಡಿರೋದು. ಅವ್ನ್ ಕರ್ಸಿ ಇಲ್ಲಿಗೆ, ಜೆಡ್ ಪಿ ಇಂಜಿನಿಯರ್ನು ಈ ಕಾಂಟ್ರಾಕ್ಟ್ ಕರ್ಸಿ ಇಲ್ಲಿಗೆ ಬರ್ಲಿ, ಕಾಂಟ್ರಾಕ್ಟ್ ಬರ್ಲಿ ಇಲ್ಲಿಗೆ.
ಸಾಧು ಅಂತ ಹೇಳ್ಬಿಟ್ಟು ಪೇಪರ್ ಸ್ಟೇಟ್ಮೆಂಟ್ ಮಾಡಿಸಿದೀವಿ. ಎಲ್ಲ ಅಲ್ಲಿ ಕೊಡ್ರೆ ಇಲ್ಲಿ.
ಯಾಕೆ ನಿಲ್ಸಾರೆ? ಏನಾಗಿದೆ ಅಂತ ನೀವು ಇದ್ ಬೇಕಲ್ವಾ, ರೆಕಾರ್ಡ್ ಬೇಕಲ್ವಾ?
ನೋಡ್ರಿ, ಪೇಪರ್ ಸ್ಟೇಟ್ಮೆಂಟ್ ಎಷ್ಟು ಸತಿ ಕೊಟ್ಟಿದ್ದೀನಿ ನೋಡಿ.
ಗೊತ್ತು, ನಾವೇ ಮಾಡಿದ್ದು.
ಹಾ, ನೀವೇ ಮಾಡಿದ್ದೀರಾ ತಾಳಿ.
ನೋಡಿ, ನಾವೇ ಮಾಡಿದ್ದು ಸರ್.
ನೋಡಿ, ಇವೆಲ್ಲ ಇವೆಲ್ಲ ಕೊಟ್ಟು ನಾವೆಲ್ಲ ಮಾಡ್ಸಿದ್ರು ಈ ಅಧಿಕಾರಿಗಳು ಗಮನಕ್ಕೆ ತಗೊಂಡಿಲ್ಲ.
ಹೋದ ವರ್ಷ ನಿಮ್ಗೆ ಗೊತ್ತಿದೆ ಮಳೆಗಾಲ ಎಷ್ಟು ಮಳೆಗಾಲ ಆಯ್ತು.
ಎಲ್ಲ ಮಂಜಣ ಆಯ್ತಾ ಬಾರ ಸಾಕು ಆಯ್ತು.
ಈಗ ಒಬ್ಬ ಮಾತಾಡ್ಲಿ ಸುಮ್ಮನೆ, ಒಬ್ರು ಮಾತಾಡ್ಲಿ ಯಾರೋ.
ಒಬ್ರು ಗಮನ ಹರಿಸ್ತಿಲ್ಲ ಸರ್. ಇಡೀ ತಾಲೂಕಲ್ಲಿ ನಮ್ಮ ಕಡೆ ಸ್ಕೂಲು ಶಾಲೆ ಏನು ಅವತ್ತು ಶಾಸಕರಾಗಿದ್ರು ಕೃಷ್ಣಪ್ಪರು ಅವತ್ತು ತಂದು ಕೊಟ್ಟರು, ಅದನ್ನ ಉಳಿಸ್ಕೊಂಡು ಹೋಗಕ್ಕೆ ಆಯ್ತಾ ಇಲ್ಲ ನಮ್ಮ ಕೈಲಿ. ಯಾಕೆ ಅಧಿಕಾರಿಗಳು ಒಬ್ರು ಸ್ಪಂದಿಸ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಬೇವು ಆಗ್ಬೋದು, ಬೇವು ಫೋನ್ ಮಾಡಿದ್ರೆ ಮಾತಾಡಿದ್ರೆ ಅವ್ರು ಸ್ಪ- ಇದೇ ಇಲ್ಲ, ರೆಸ್ಪಾನ್ಸ್ ಇಲ್ಲ. ಏನಂತವ್ರೆ, ನಾವು ಕೇಸ್ ಹಾಕ್ಬೋದು ಕಣ್ರಿ, ನೀವು ಮೊದಲು ಹೇಳಿದ್ರ ನಮ್ಮ ಸ್ಕೂಲ್ಗೆ ಅಂತಾರೆ. ಇವೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರೋದು ಅವ್ರಿಗೆ ಗೊತ್ತಿಲ್ವಾ ಸರ್? ಇವೆಲ್ಲ ಕೊಟ್ಟಿರೋದು ಗೊತ್ತಿಲ್ವ ಅವ್ರಿಗೆ? ಅವ್ರ ಗಮನಕ್ಕೆ ಬಂದಿರಲ್ವಾ ಸರ್? ಇವ್ರ ಮನೆ ಹೆಣ್ಮಕ್ಳನ್ನೆಲ್ಲ ಇದು ಕಳಿಸ್ತಾರೆ, ಈ ರೈತರ ಮನೆ ಹೆಣ್ಮಕ್ಳು ಇಲ್ಲಿ ಬರ್ತಾರಲ್ಲ ಅಂತ ಇವ್ರು- ಇವ್ರಿಗೆ ಗೊತ್ತಿಲ್ವಾ ಸಾಹೇಬ್ಗೆ? ಇವ್ರಿಗೆ ನಾಚಿಕೆ ಆಗಲ್ವಾ? ಇವ್ರು ಮಾಡ್ಬೇಕು ಅಂತೇಳಿ ಯಾಕೆ ಮಾಡ್ತಿಲ್ಲ? ಇವ್ರು ಇಲ್ಲೇ ಇರ್ಲಿ, ಇವ್ರಿಗೂ ಕಳ್ಸಲ್ಲ ನಾವು. ಅದ್ಯಾರನ್ನ ಕರ್ತ ಕರ್ಸ್ಬಿಟ್ಟು ಈ ಕ್ಲಿಯರ್ ಆಗ್ಬೇಕಿದು ಅಲ್ಲ. ಏ, ನಾವು ಏನು ಇಲ್ಲ ಸರ್, ಯಾವ ಆಫೀಸರ್ ಬರ್ತಾರೆ ಬಂದ್ ಕೆಲಸ ಕ್ಲಿಯರ್ ಮಾಡ್ಬೇಕು, ಮಾಡಿದ್ಮೇಲೆ ಅವ್ರು ಇದು ಮಾಡ್ಬೇಕು. ಇಲ್ಲ ಮಕ್ಳಿಗೆಲ್ಲ ಟಿ ಸಿ ಕೊಟ್ಬಿಡ್ಲಿ, ಶಾಲೆನೇ ಬೇಡ, ಟಿ ಸಿನೇ ಕೊಟ್ಬಿಡ್ಲಿ ಅವರು. ಇವ್ರ ಅಧ್ಯ ಅಧ್ಯಕ್ಷತೆಯಲ್ಲಿ ಟಿ ಸಿನೇ ಕೊಟ್ಬಿಡ್ಲಿ, ಬಿ ಒ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಕೊಟ್ಬಿಡ್ಲಿ ಟಿ ಸಿ ಎಲ್ಲರಿಗೂ.
ನಾವು ಹೇಳೋದನ್ನ
ಈಗ ಕೇಳ್ತವ್ರೆ
ಈಗ ಈಗ ನೀವು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಹೇಳ್ತೀನಿ ತಡೀರಿ.
ಹಾ, ಕೇಳಿಸ್ಕೊಂಡಿದ್ದೀರಾ? ಹಾ.
ಹಾ, ಹಲೋ, ಹಾ ಪವರ್ ಎಲ್ಲಿದ್ದೀರಿ?
ಅರ್ಧ ಬರ್ಧ ಕೆಲಸ ಮಾಡ್ತಾರೆ. ವರ್ಷ ಆಯ್ತು, ಇದನ್ನ ಇನ್ನೇನ್ ಮಾಡಕ್ಕಾಗಿಲ್ಲ.
ಇಲ್ಲಿ ಎಚ್ ಎಂ ಸರು, ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟು ಈಗ ಶೌಚಾಲಯದ ವಿಚಾರಕ್ಕೆ ತೀವ್ರವಾದ ಅವ್ರದ್ದು ಇದು ಚಳವಳಿ, ಪ್ಲಸ್ ಅದ್ರ ಜೊತೆಗೆ ಅಗತ್ಯನೂ ಇದೆ, ನಮ್ಮದು ಕೂಡ ಆಗ್ರಹನೇ ಅದು. ಆಗ್ದಲೇ ಈಗ ಎರಡು ವರ್ಷ
ಮಾತಾಡಾದ್ಮೇಲೆ ಮಾತಾಡ್ರ ನೀವು.
ಮಾತಾಡಿ.
ಸೊ ಎಸ್ ಎಮ್ ಸಿ ಅಧ್ಯಕ್ಷರು ನಾವು ಇಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಇಲ್ಲಿ ಮಕ್ಕಳಿಗೆ ಒಂದು ಬಾತ್ರೂಮ್ ಸಮಸ್ಯೆ ತುಂಬ ಇತ್ತು. ಇದ್ರ ಬಗ್ಗೆ ನಾವು ಏನು ಬ ಅರ್ಧಂಬರ್ಧ ಕಾಮಗಾರಿ ನಿಂತಿದೆ ಅಂದ್ಬಿಟ್ಟು ನಾವು ಪ್ರಶ್ನೆ ಮಾಡ್ತಾ ಹೋದಾಗ ನಾವು ಫಸ್ಟು ದೇವಸ್ಥಾನ ಮೀಟ್ ಮಾಡ್ತಾ ಅದು ಎಲ್ಲಿಂದ ಎಲ್ಲಿಗೆ ಅದು ಅಮೌಂಟು ಇದಾಗಿ ಬಾತ್ರೂಮ್ ಯಾವಾಗ ಯಾರ ಕೈ ಕೆಳಗಡೆ ಕೆಲಸ ಆಗಿದೆ ಅಂತ ಚೆಕ್ ಮಾಡ್ತಾ ಹೋದಾಗ ನಾವು ಸೊ ಅಲ್ಲಿ ಪಿ ಆರ್ ಡಿಲಿ ಕೆಲಸ ಬಂದಿದೆ ಗೊತ್ತಾಯಿತು. ಸೊ ಅಲ್ಲಿಂದ ಕೆಲಸಗಳು ಸ್ವಲ್ಪ ಅರ್ಧಂಬರ್ಧ ಕಾಮಗಾರಿ ಆಗಿ ಕಾರಣ ಏನೋ ಅಲ್ಲಿ ಅಲ್ಲಿಂದ ಒಂದು
ಅಲ್ಲಿಂದ ನಮಗೊಂದು ಇನ್ಫಾರ್ಮೇಶನ್ ಕೊಡೋಕ್ಕೆ ಆರು ತಿಂಗಳು ಬೇಕಾಯ್ತು. ಅವರು ಅಲ್ಲಿಂದ ತಾಲೂಕ್ ಪಂಚಾಯತಿ ಕಳ್ಸಿದ್ರು. ತಾಲೂಕ್ ಪಂಚಾಯತಿಯಿಂದ ಮತ್ತೆ ಗ್ರಾಮ ಪಂಚಾಯತಿ ಕಳ್ಸಾರ. ಗ್ರಾಮ ಪಂಚಾಯತಿಗೆ ಒಂದು ಲೆಟ್ರ್ ಬಂದು ಒಂದೂವರೆ ತಿಂಗಳಾಗಿದೆ. ಆದರೂ ನಮಗೆ ಗ್ರಾಮ ಪಂಚಾಯತಿಯಿಂದ ಯಾವುದೇ ಅಧಿಕೃತವಾಗಿ ಯಾವುದೇ ಒಂದು ಇನ್ಫಾರ್ಮೇಶನ್ ಕೊಡ್ತಿಲ್ಲ. ಹಾಂ, ಪೇಪರ್ಗೆಲ್ಲ ಇನ್ಫಾರ್ಮ್ ಮಾಡಿ ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಯಾರು ಒಬ್ಬರು ಇನ್ನೂವರೆಗೂ ಯಾರು ಒಬ್ಬರು ರೆಸ್ಪಾನ್ಸಿಬಿಲಿಟಿ ತಾಳ್ದಲ್ಲೇ ನಮ್ಮ ಈ ಥರ ಸ್ಕೂಲ್ ವ್ಯವಸ್ಥೆ ಹಾಳಾಗೋದಕ್ಕೆ ನೇರವಾಗಿ ಕಾರಣ ಆಗಿರೋ ಅವರು.
ಸೊ ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ಇಲ್ಲಿ ಮೇನು ಕುಡಿಯೋ ನೀರಿನ ಸ್ವಚ್ಛತೆ ತುಂಬ ಇದಾಗಿದೆ. ಸೊ ನೀರಿನ ಒಂದು ಸಮಸ್ಯೆನ ಇಲ್ಲಿ ಒಂದು ವಾಟರ್ ಫಿಲ್ಟರ್ ಇಲ್ಲಿ ಮಗಳೇನಿದ್ರು ಕೂಡ ಅದು ಕಲೆಕ್ಷನ್ ನಮ್ಮ ಶಾಲೆಗೆ ಒಂದು ಕಲೆಕ್ಷನ್ ಕೊಡ್ತಾ ಇಲ್ಲ ಅವರು. ಆಮೇಲೆ ನೀರು ಕೂಡ ಅದು ಸರಿಯಾಗಿ ಇದಾಗ್ತಾ ಇಲ್ಲ,
ಫಿಲ್ಟರ್ ಆಗ್ತಾ ಇಲ್ವಾ?
ಹಾಂ, ಫಿಲ್ಟ್ರು ಮೂರು ದಿನ ಚೆನ್ನಾಗಿದ್ರೆ ಮೂರು ದಿನ ಚೆನ್ನಾಗೇ ಇರಲ್ಲ.
ಫಿಲ್ಟರ್ ನೀರು ಕೂಡ ಸಪ್ಲೈ ಆಗ್ತಾ ಇಲ್ಲ. ಅದು ಒನ್ ಡೇ ಚೆನ್ನಾಗಿರುತ್ತೆ, ಇನ್ನೊಂದು ಒಂದು ವಾರ ಚೆನ್ನಾಗಿರಲ್ಲ ಅದು. ಅದನ್ನು ನಮ್ಮ ಸ್ಕೂಲಿಗೆ ಈಗ ಒಂದು ಫಿಲ್ಟರ್ ನೀರು ಕಲೆಕ್ಷನ್ ಅರ್ಜೆಂಟ್ ನಮ್ಗೆ ಅದು ಆ ಮಕ್ಕಳಿಗೆ ಹಿತದೃಷ್ಟಿಯಿಂದ ಆರೋಗ್ಯದ ತುಂಬ ಸಮಸ್ಯೆ ಆಗ್ತಿರುತ್ತೆ. ಅವಕ್ಕೆ ಆ ನೀರಿನ ವ್ಯವಸ್ಥೆ ಬೇಕಾಗಿದೆ ಇವಾಗ.
ಮತ್ತೆ ಶೌಚಾಲಯಕ್ಕೆ ಮಕ್ಕಳು ಹೋಗ್ಬೇಕು ಅಂದ್ರೆ ಎಲ್ಲಿ ಹೋಗ್ತವೆ ಈಗ?
ಹೊರಗಡೆ
ಎಲ್ಲ ರೋಡಲ್ಲಿ ಹೋಗ್ತಾರೆ ಸರ್, ರೋಡಲ್ಲಿ ಹೆಣ್ಮಕ್ಳು ಅಂತ ನೋಡಲ್ಲ.
ಸರ್. ರೋಡಲ್ಲಿ ವೆಹಿಕಲ್ಸ್ ಯಾವಾಗಲೂ ವೆಹಿಕಲ್ಸ್ ಓಡಾಡ್ತಿರ್ತವೆ. ಇನ್ ಕೇಸ್ ಹೆಚ್ಚು ಕಮ್ಮಿ ಆದರೆ ನೇರವಾಗಿ ಅಧಿಕಾರಿಗಳೇ ಕಾರಣ ಆಗ್ತಾರೆ
ನಾವೇನೀಗ ಎಲ್ಲ ಲೆಟರ್ ಕೂಡ ನಮ್ಮ ಹತ್ರ ಅವರು ಅಲ್ಲಿಂದ ರಿಟರ್ನ್ ಕೊಟ್ಟಿರೋಂಥ ಲೆಟರ್ ತುಂಬ ನಮ್ಮ ನಮ್ಮ ಹತ್ರ ಇದ್ದಾವೆ. ಸೊ ಅದ್ರ ಮುಖಾಂತರ ನಾವು ನಾವು ಅವ್ರಿಗೆ ಲೆಟರ್ ಕೊಡ್ತೀವಿ.
ಗುತ್ತಿಗೆ ಯಾರಿಗಾಗಿದೆ ಇದು?
ಸರ್. ಗುತ್ತಿಗೆ ಯಾರಿಗಾಗಿದೆ ಅಂತ ಯಾವುದೇ ಎಲ್ಲೂ ಇನ್ಫಾರ್ಮೇಶನ್ ಕೊಡ್ತಾನೆ ಇಲ್ಲ ಸರ್.
ನಮಗೆ ಮಾಹಿತಿ ಕೊಟ್ಟಿಲ್ಲ ಸರ್.
ಫಸ್ಟ್ ಆಫ್ ಆಲ್ ಹಿಂದೆ ಇದ್ದ ಎಚ್ ಎಮ್ಮು ಅದು ಏನು ಮಾಡ್ಕೊಂಡಿದ್ರು ಅಂತ ಗೊತ್ತಿಲ್ಲ.
ಮೊದ್ಲು ಯಾರಿದ್ರು ಎಚ್ ಎಮ್?
ಮುಂಚೆ ನಿಂಗಯ್ಯ. ನಿಂಗಯ್ಯ ಅಂತ ಒಬ್ರು.
ನಿಂಗಯ್ಯ ಅಂತ ಅರಳ್ಕೆರೆ.
ಅರಳ್ಕೆರೆ ನಿಂಗರಾಜ್. ನಿಮ್ಮ ಹೆಸರೇನು?
ಹರೀಶ್, ಹಿರಿಯ ವಿದ್ಯಾರ್ಥಿಗಳ ಸಂಘದ ಕಾರ್ಯದರ್ಶಿ.
ನೀವು?
ನಾವು ಎಸ್ ಡಿ ಎಂ ಸಿ ಅಧ್ಯಕ್ಷರು ಮಂಜುನಾಥ್ ಟಿ ಆರ್.
ಹೆಸರು?